ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಕಮತಗಿ ಪಟ್ಟಣದ ಕಮತಪುರದ ಕಾರುಣ್ಯ ನಿಧಿ ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಾರಂಭ ಮತ್ತು ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಅರವತ್ತನೇ ವಸಂತದ ವಜ್ರ ಮಹೋತ್ಸವ, ಬಸವ ಪುರಾಣ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ನಾಳೆ ಫೆಬ್ರವರಿ ಹದಿನೈದರಿಂದ ಹತ್ತೊಂಬತ್ತರವರೆಗೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ ಹದಿನೈದರಂದು ಹನ್ನೆರಡನೇ ಹುಚ್ಚೇಶ್ವರ ಮಹಾಸ್ವಾಮಿಗಳು ಸ್ಥಾಪಿಸಿದ ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ವಜ್ರ ಮಹೋತ್ಸವ ಹಾಗೂ ಹನ್ನೆರಡನೇ ಶ್ರೀಗಳ ನೂತನ ಮಂಟಪ ಮತ್ತು ಅಮೃತ ಶಿಲಾಮೂರ್ತಿ ಅನಾವರಣ. ದಿನಾಂಕ ಹದಿನಾರರಂದು ಹದಿಮೂರನೇ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಲ್ಲಕ್ಕಿ ಉತ್ಸವ, ಇಪ್ಪತ್ತೈದನೇ ಪಟ್ಟಾಧಿಕಾರ ಮಹೋತ್ಸವ, ಬೆಳ್ಳಿ ತುಲಾಭಾರ, ಬಸವ ಪುರಾಣ ಮತ್ತು ಸುಮಂಗಲಿಯರಿಗೆ ಉಡಿ ತುಂಬ ಕಾರ್ಯಕ್ರಮ. ದಿನಾಂಕ ಹದಿನೇಳರಂದು ಪ್ರಾತಃ ಕಾಲ ಐದು ಗಂಟೆಗೆ ಹುಚ್ಚಯ್ಯನ ಲಘು ರಥೋತ್ಸವ, ಮುಂಜಾನೆ ಹತ್ತು ಗಂಟೆಗೆ ಸಾಂಸ್ಕೃತಿಕ ಶಿಲಾಭವನ, ಹನ್ನೊಂದು ಗಂಟೆಗೆ ಬೃಹತ್ ಜಾನಪದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮೆರವಣಿಗೆ, ಬಂಗಾರದ ಕಳಸದ ಪೂಜೆ, ಉತ್ಸವ ಮೂರ್ತಿ ಪೂಜೆ, ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವ ಜರುಗುವುದು. ದಿನಾಂಕ ಹದಿನೆಂಟರಂದು ಬಸವ ಪುರಾಣ ಮಂಗಲ ಲಕ್ಷ ದೀಪೋತ್ಸವ ಹಾಗೂ ಹುಚ್ಚೇಶ್ವರ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದರ ಪುರಸ್ಕಾರ. ದಿನಾಂಕ ಹತ್ತೊಂಬತ್ತರಂದು ದಾಸೋಹ ಸೇವೆ ಸಲ್ಲಿಸಿದ ದಂಪತಿಗಳಿಗೆ ಶ್ರೀರಕ್ಷೆ ಕಾರ್ಯಕ್ರಮ ಸಮಾರಂಭ, ರವೀಂದ್ರ ಸ್ವರ್ಗಾವಿ ತಂಡದಿಂದ ಸಂಗೀತ ಸಂಭ್ರಮ, ರಾಜೇಶ್ ಕೃಷ್ಣನ್ ಮತ್ತು ಶಮಿತಾ ಮಲ್ನಾಡ್ ತಂಡದಿಂದ ತಾರಾ ಮಂಡಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಜನರು ಪಾಲ್ಗೊಳ್ಳಬೇಕೆಂದು ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಿತಿ ವಿವಿಧ ಸಮಿತಿಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಕಮತಪುರ ನಾಡಿನ ಸಕಲ ಭಕ್ತರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿಗಾರ ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ವಿಚಾರಧಾರೆಗಳು ನಮ್ಮ ಕಾರ್ಯಕ್ರಮಗಳ ಪಟ್ಟಿ ತಮ್ಮ ಮುಖಾಂತರ ತಲುಪಲಿ ಅಂತ ಕೇಳ್ಕೊಂಡು ಕೇಳ್ಕೊಳ್ಳಿಕ್ಕೆ ತಮ್ಮನ್ನು ಇಲ್ಲಿ ಎಲ್ಲ ಆಹ್ವಾನಿಸಿದ್ದೇವೆ. ಮತ್ತು ಹದಿನೈದನೇ ತಾರೀಕು ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಅರವತ್ತನೇ ವರ್ಷದ ಒಂದು ಬೆಳ್ಳಿ ಮಹೋತ್ಸವ, ರಜತ ಮಹೋತ್ಸವ, ವಜ್ರ ಮಹೋತ್ಸವ ಇರ್ತದೆ. ಮತ್ತು ಸಾಯಂಕಾಲ ಶ್ರೀ ಹನ್ನೆರಡನೇ ಶ್ರೀಗಳ ಒಂದು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ಅದರ ಅದು ಹದಿನಾರನೇ ತಾರೀಕು ಶ್ರೀಗಳ ಒಂದು ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಮಹೋತ್ಸವ ಇರ್ತದೆ. ಅದರ ಪ್ರಕಾರ ಊರಲ್ಲಿ ಒಂದು ಪಲ್ಲಕ್ಕಿ ಉತ್ಸವ ಒಂದು ಕಾರ್ಯಕ್ರಮ ಇರ್ತದೆ. ಮತ್ತು ಬೆಳ್ಳಿ ತುಲಾಭಾರ ಸುಮಾರು ಅರವತ್ತೈದು ಕೆ ಜಿಯಷ್ಟು ಬೆಳ್ಳಿಯ ಮುಖಾಂತರ ಶ್ರೀಗಳ ಒಂದು ತುಲಾಭಾರ ಮತ್ತು ಪೀಠಾರೋಹಣ ವಿವಿಧ ಕಾರ್ಯಕ್ರಮಗಳಿರ್ತವೆ. ಆದ್ದರಿಂದ ಮತ್ತು ಹದಿನೇಳು ತಾರೀಕಿನಿಂದ ಕಳಸದ ಉತ್ಸವ ಮತ್ತು ಅವತ್ತು
ಮಹಾರಥೋತ್ಸವ ಮಹಾರಥೋತ್ಸವ
ಕಳಸದ ಉತ್ಸವ ಬೆಳಿಗ್ಗೆ ಬೆಳಿಗ್ಗೆ ಕಳಸದ ಉತ್ಸವ, ಆ ನಂತರ
ಬೆಳಗ್ಗೆ ಸಾಯಂಕಾಲ.
ವಜ್ರ ಶ್ರೀಗಳ ಒಂದು ಆಶ್ರಯದಂತೆ ಒಂದು ಸಮುದಾಯ ಮಂಗಲ ಭವನವನ್ನು ಉನ್ನತ ಅತ್ಯಂತ ಉನ್ನತೀಕರಿಸಿದ ಒಂದು ಒಂದು ಇದರ ಕಾರ್ಯಕ್ರಮ ಒಂದು ಬೆಳಗ್ಗೆ ಪೂಜೆ ಇರ್ತದೆ ಮತ್ತು ಸಾಯಂಕಾಲ ರಥೋತ್ಸವ ಇರ್ತದೆ ಮತ್ತು ಹದಿನೆಂಟರಂದು ಬಸವ ಪುರಾಣ ಮಹಾಮಂಗಳವಿರುತ್ತದೆ. ಹತ್ತೊಂಬತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಇವೆಲ್ಲವುಗಳು ತಮ್ಮ ಪತ್ರಿಕಾ ಮುಖಾಂತರ ಮತ್ತು ಯೂಟ್ಯೂಬ್ ಮುಖಾಂತರ ಮತ್ತು ಚಾನಲ್ ವಿವಿಧ ಚಾನಲ್ಗಳ ಮುಖಾಂತರ ಎಲ್ಲ ರಾಜ್ಯದ ಎಲ್ಲ ಮೂಲೆಗಳಲ್ಲಿ ಪ್ರಸಾರ ಆಗಬೇಕು ಅಂತ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಶ್ರೀ.
Okay sir.
ನನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಗುರುವಿನ ಗುರು ಪರಮಗುರು ಪರಮಾರಾಧ್ಯರಾಗಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಹನ್ನೆರಡನೇ ಹುಚ್ಚೇಂದ್ರ ಮಹಾಸ್ವಾಮಿಗಳ ಪಾದಗಳನ್ನು ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಈ ಪಟ್ಟಾಧಿಕಾರ ರಜತ ಮಹೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಹಾಗೂ ಸಂಸ್ಥೆಯ ವಜ್ರ ಮಹೋತ್ಸವದ ಪೂರ್ವಭಾವಿಯಾಗಿ ಭಾಗವಹಿಸಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಪರಮ ಪೂಜ್ಯ ಅಮರೇಶ್ ದೇವರಿಗೆ ಕೂಡ ಪ್ರಣಾಮವನ್ನು ಸಲ್ಲಿಸಿ ಹಾಗೂ ಡಾಕ್ಟರ್ ಶಿವಶರಣ ದೇವರಿಗೆ ಕೂಡ ಪ್ರಣಾಮವನ್ನು ಸಲ್ಲಿಸಿ, ಒಟ್ಟಾರೆ ಈ ಕಾರ್ಯಕ್ರಮದ ಎಲ್ಲ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಯೋಗೇಶಣ್ಣ ತಂಗಿಮಟ್ಟಿಯವರೇ ಹಾಗೂ ಉತ್ಸವ ಸಮಿತಿ ಅಧ್ಯಕ್ಷರೇ ಹಾಗೂ ಉಳಿದ ವಿವಿಧ ಸಮಿತಿಗಳ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಪ್ರತಿನಿಧಿಗಳೇ, ತಮಗೂ ಕೂಡ ಶರಣು ಶರಣಾರ್ಥಿಗಳು. ತಮಗೆಲ್ಲರಿಗೂ ಕೂಡ ತಿಳಿದ ಹಾಗೆ ಕಳೆದ ಮೂವತ್ತನೇ ತಾರೀಕಿನಿಂದ ಬಸವ ಪುರಾಣ ಪ್ರಾರಂಭಗೊಂಡು ಕಮತಿನ ಕಮತಪುರ ಹಾಗೂ ಕಮತಪುರ ನಾಡಿನ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಸಮಸ್ತ ಗುರುಬಂಧುಗಳು ಎಲ್ಲರೂ ಕೂಡ ಭಕ್ತ ಬಂಧುಗಳು ಅವರೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಬಸವ ಪುರಾಣ ನಡೆದಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಕೂಡ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಬಹುಶಃ ಆ ಸಮಿತಿಯವರಿಗಾಯ್ತು ಅಥವಾ ತಮಗಾಯ್ತು ನಮ್ಗೆಲ್ಲರಿಗೂ ಕೂಡ ಈ ರೀತಿಯೊಳಗ ಜನಸ್ಪಂದನೆ ಮತ್ತು ಭಕ್ತ ಸ್ಪಂದನೆ ಬಗ್ಗೆ ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿರ್ತಕ್ಕಂಥದ್ದಿಲ್ಲ. ಅದಕ್ಕೆಲ್ಲವಕ್ಕೂ ಕೂಡ ಹುಚ್ಚೇಶ್ವರನ ಆಶೀರ್ವಾದ ಮತ್ತು ಅವರ ಸತ್ಯ ಸಂಕಲ್ಪವೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಆ ನಿಟ್ಟಿನಲ್ಲಿ ಇದೆಲ್ಲ ಆ ಬಸವ ಪುರಾಣ ಪ್ರಾರಂಭಗೊಂಡಿರ್ತಕ್ಕಂಥದ್ದು ಅದು ರಜತ ಮಹೋತ್ಸವ ಮತ್ತು ವಿದ್ಯಾವರ್ಧಕ ಸಂಘದ ವಜ್ರ ಮಹೋತ್ಸವದ ನಿಮಿತ್ತವಾಗಿರ್ತಕ್ಕಂಥ ಕಾರಣದಿಂದ ಪ್ರಾರಂಭವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ.